ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀ ಸಿದ್ಧಗಂಗಾ ಮಠದಲ್ಲಿ ಶ್ರೀ ಬಸವೇಶ್ವರ ಸ್ಕೌಟ್ ಟ್ರೂಪ್ ಅಲ್ಲಿ ವಿದ್ಯಾರ್ಥಿಯಾಗಿದ್ದೇನೆ. ನಾನು ಸ್ಕೌಟ್ ಜನಕ ಲಾರ್ಡ್ ಬೇಡನ್ ಪೋವೆಲ್ರವರ ಬಗ್ಗೆ ಹೇಳೋಕ್ಕೆ ಇಷ್ಟಪಡುತ್ತೇನೆ. ಲಾರ್ಡ್ ಬೇಡನ್ ಪೋವೆಲ್ರವರು ಬಾಯ್ ಸ್ಕೌಟ್ ಚಳುವಳಿಯ ಸಂಸ್ಥಾಪಕರು, ವಿಶ್ವ ಪ್ರಧಾನ ಸ್ಕೌಟ್ ಆಗಿದ್ದರು. ಅವರನ್ನು ಬಿ ಪಿ ಎಂದು ಎಲ್ಲರೂ ಕರೆಯುತ್ತಿದ್ದರು. ಇಂಗ್ಲೆಂಡ್ ದೇಶದ ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಜನ ಜನಿಸಿದರು. ಅವರ ತಂದೆ ಎಚ್ ಜಿ ಬೇಡನ್ ಪೋವೆಲ್ರವರು. ಅವರು ಆಕ್ಸ್ಫರ್ಡ್ನಲ್ಲಿ ಪ್ರೊಫೆಸರ್ ಆಗಿದ್ದರು. ಅವರ ತಾಯಿ ಸ್ಮಿತಾರವರು. ಲಾರ್ಡ್ ಬೇಡನ್ ಪೋವೆಲ್ರವರು ಒಂದು ಕಡೆ ಕ್ರೈಸ್ತ ಪಾದ್ರಿಗಳ ವಂಶಕ್ಕೆ ಸೇರಿದವರಾದರೆ, ಮತ್ತೊಂದು ಕಡೆ ಹೊಸ ಪ್ರಪಂಚದ ನೆಲಸಮ ನಾಡಿಗರ ಸಾಹಸಿ ವಂಶಕ್ಕೆ ಸೇರಿದವರು. ರಾಬರ್ಟ್ಗೆ ಇನ್ನು ಮೂರು ವರ್ಷ ವಯಸ್ಸಿದ್ದಾಗಲೇ ಅವರ ತಂದೆ ಮರಣವನ್ನು ಹೊಂದರು. ತಾಯಿಗೆ ಹದಿನಾಲ್ಕು ವರ್ ವರ್ಷದ ಕೆಳಗಿನ ವಯಸ್ಸಿನ ಮಕ್ಕಳು ಇದ್ದವು. ಸಂಸಾರವು ತುಂಬ ಕಷ್ಟವನ್ನು ಎದುರಿಸಬೇಕಾಯಿತು. ತಾಯಿಗೆ ಮಕ್ಕಳು ಸುಖ ಸಂತೋಷ ವಾತ್ಸಲ್ಯದಿಂದ ಕಷ್ಟವನ್ನು ಮರೆಯಿಸಲಾಯಿತು. ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಲಂಡನ್ನ ಲಂಡನ್ನ ಚಾರ್ಟರ್ ಹೌಸ್ ಶಾಲೆಯ ವಿದ್ಯಾರ್ಥಿಯನ್ನು ವೇತನದ ಮೇಲೆ ಸೇರಿಕೊಂಡರು. ಶಾಲಾ ಒಳಾಂಗಣದಲ್ಲಿ ಏನೇ ನಡೆದರೂ ಬಿ ಪಿ ಅಲ್ಲಿ ಇರಬೇಕು. ಅವರ ನಟನಾ ಕೌಶಲ್ಯವು ಮತ್ತು ಜೊತೆಗಾರರೆಲ್ಲರ ಮೆಚ್ಚುಗೆಗೆ ಪಾತ್ರವಾಗಿತ್ತು. ಅವರಿಗೆ ಕೌಶ್ ಅವರಿಗೆ ಸಂಗೀತದಲ್ಲಿಯೂ ಒಲವಿತ್ತು. ಅವರು ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಲಂಡನ್ನಲ್ಲಿ ಚಾರ್ಟರ್ ಹೌಸ್ನಿಂದ ಶಾಲೆ ವೇತ್ ಚಾರ್ಟರ್ ಹೌಸ್ನಿಂದ ಪದವಿಯನ್ನು ಪಡೆದರು. ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಅವರು ಲಾರ್ಡ್ ಬೇಡನ್ ಪೋವೆಲ್ರವರು ಆಫ್ರಿಕಾಕ್ಕೆ ತೆರಳಿದರು. ಅವರು ಅಲ್ಲಿ ಬೋರ್ಗಳ ವಿರುದ್ಧ ಯುದ್ಧವನ್ನು ಮಾಡಿದ ಮಾಡುವುದನ್ನು ನೋಡಿದರು ನೋಡಿದರು. ಜೈ ಸ್ಕೌಟ್ಸ್ ಅಂಡ್ ಗೈಡ್, ಜೈ ಸಿದ್ಧಗಂಗಾ, ಜೈ ಹಿಂದ್.